ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿರುವಂತಹ isha foundationಗೆ ನಾವು ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸದ್ಗುರು ಅನ್ನೋದೊಂದು ಆರ್ಚ್ ಇದೆ. ಆರ್ಚಿಂದ ಒಳಗಡೆ ನಾವು ಹೋಗ್ಬೇಕಾಗುತ್ತೆ. ಚಿಕ್ಕಬಳ್ಳಾಪುರದಿಂದ ಸುಮಾರು ಒಂದು 8ರಿಂದ 10 ಕಿಲೋಮೀಟರ್ನ ಒಳಗಡೆ ಬಂದರೆ ನೀವು ನೋಡ್ತಾ ಇರ್ಬೋದು, ಆದಿಯೋಗಿ ಶಿವನ ಒಂದು ಪ್ರತಿಮೆಯನ್ನು ನಾವು ನೋಡಬಹುದು. ನಮಗೆ ಎಂಟ್ರೆನ್ಸಲ್ಲೇ ನೀವು ನೋಡ್ತಾ ಇರಬಹುದು, ನಾಗಮಂಟಪನ ನಾವು ನೋಡ್ತಾ ಇದ್ದೀವಿ. ನಾಗಮಂಟಪದಿಂದ ನಾವು ಒಳಗಡೆ ನಾವು ಹೋಗ್ಬೇಕಾಗುತ್ತೆ. ಇನ್ನು ಆದಿಯೋಗಿ ಶಿವನ ಪ್ರತಿಮೆಯನ್ನು 2023 ಜನವರಿ 15ರಂದು ಇದನ್ನು ಓಪನ್ ಮಾಡಲಾಯಿತು. ನಾಗಮಂಟಪನ ನಾವು ಒಂದು ರೌಂಡ್ ಸುತ್ತಿ ಇವಾಗ ನಾವು ಆದಿಯೋಗಿಯ ಶಿವನ ಪ್ರತಿಮೆ ಹತ್ರ ನಾವು ಹೋಗ್ತಾ ಇದ್ದೀವಿ. isha foundation ಇರುವಂತಹದ್ದು ಚಿಕ್ಕಬಳ್ಳಾಪುರದಲ್ಲಿ ನಿಮಗೆಲ್ರಿಗೂ ತಿಳಿದಿರುವಂತೆ. ನಾವು ಚಿಕ್ಕಬಳ್ಳಾಪುರಕ್ಕೆ ಬೆಂಗಳೂರಿಂದ ನಾವು ಬರೋದಾದರೆ 71 ಕಿಲೋಮೀಟ್ರ್ ಚಿಕ್ಕಬಳ್ಳಾಪುರಕ್ಕೆ ಆಗುತ್ತೆ. ಹಾಗೆ ನಾವು ಚಿಕ್ಕಬಳ್ಳಾಪುರದಿಂದ ಈಶಾ ಫೌಂಡೇಶನ್ನಿಗೆ ನಾವು ಆದಿಯೋಗಿ ಶಿವನ ಪ್ರತಿಮೆಯನ್ನು ನಾವು ನೋಡಬೇಕು ಅಂದರೆ ಸುಮಾರು ಒಂದು 8-10 ಕಿಲೋಮೀಟ್ರು ನಾವು ಒಳಗಡೆ ಬರಬೇಕಾಗುತ್ತೆ. ಬಂದರೆ ನೀವು ನೋಡ್ತಾ ಇರುವಂತಹ ಶಿವನ ಪ್ರತಿಮೆ 112 ಅಡಿ ಇರುವಂತಹ ಆದಿಯೋಗಿ ಶಿವನ ಪ್ರತಿಮೆಯಾಗಿರ್ತದೆ. ಇನ್ನು ಆದಿಯೋಗಿ ಶಿವನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿರುವಂತಹದ್ದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಲಿಂಗಶೆಟ್ಟಿಪುರ ಅನ್ನೋ ಗ್ರಾಮದಲ್ಲಿ, ಹಾಗೆ ನರಸಿಂಹ ದೇವರ ಬೆಟ್ಟದ ತಪ್ಪಲಿನಲ್ಲಿ ನಮ್ಮ ಶಿವಯೋಗಿ ಅಂದರೆ ಆದಿಯೋಗಿ ಶಿವನ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿದೆ. ಇನ್ನು ಪ್ರತಿದಿನ ಇಲ್ಲಿ 3D laser ಬಳಸಿ ಆದಿಯೋಗಿಯ ಕತೆ ಹಾಗೆ ಯೋಗದ ವಿಜ್ಞಾನವನ್ನು ಇಲ್ಲಿ ತಿಳಿಸಲಾಗುತ್ತೆ. ಅದು ಪ್ರತಿದಿನ ಸಂಜೆ 7 ಗಂಟೆಗೆ ಇದು ಸ್ಟಾರ್ಟ್ ಆಗುತ್ತೆ ಮತ್ತು 7:30 ಅಷ್ಟರೊಳಗಡೆ ಇದು ಮುಗಿದು ಹೋಗುತ್ತೆ. ಸುಮಾರು 15ರಿಂದ 20 ನಿಮಿಷ 3D ಲೇಸರನ್ನು ಬಳಸಿ ಆ ಯೋಗದ ಕಥೆಯನ್ನು ಹಾಗೆ ಆದಿಯೋಗಿಯ ಕಥೆಯನ್ನು ನಮಗೆ ಜನರಿಗೆ ತಿಳಿಸಲಾಗುತ್ತೆ. ಆ ವೀಕೆಂಡಲ್ಲಂತೂ ತುಂಬ ಜನ ಸೇರಿರ್ತಾರೆ ಈ ಜಾಗಕ್ಕೆ ನೋಡೋದಿಕ್ಕೆ. ವೀಕೆಂಡ್ ಅಲ್ದಲೇ ನಾವು ಬಂದರೆ ಆರಾಮಾಗಿ ನಾವು ನೋಡ್ಕೊಂಡು ಹೋಗ್ಬೋದು.
ಹಾಗೆ ನೀವು ನೋಡ್ತಾ ಇರ್ಬೋದು, ನಾವಿವತ್ತು ವೀಕೆಂಡಲ್ಲಿ ಬಂದಿರುವಂತಹದ್ದು ಸಂಡೇ ಆಗಿರೋದ್ರಿಂದ ತುಂಬ ಜನ ನೆರೆದಿರ್ತಾರೆ. ಇನ್ನು ಆದಿಯೋಗಿ ಶಿವನ ಪ್ರತಿಮೆಯ ಮುಂದೆ ನೀವು ನೋಡ್ತಾ ಇರ್ಬೋದು, ಒಂದು ದೊಡ್ಡ ನಂದಿಯನ್ನು ಇಡಲಾಗಿದೆ. ಇದು ಸುಮಾರು 21 ಅಡಿ ಎತ್ತರವಿರುವಂತಹ ನಂದಿಯಾಗಿರ್ತದೆ. ಇನ್ನು ಆದಿಯೋಗಿ ಪ್ರತಿಮೆಯ ಕೆಳಗಡೆ ಒಂದು ಮಂಟಪ ಇದೆ. ನಾವೇನಾದ್ರೂ ಪೂಜೆ ಕೊಡ್ತೀವಿ ಅನ್ನೋದಾದರೆ ಇಲ್ಲಿ ಪೂಜೆ ಸಾಮಾನು ಕೂಡ ಸಿಕ್ಕುತ್ತೆ. ಹಾಗೆ ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಿ, ಆ ನೀರನ್ನು ತಗೊಂಡೋಗಿ ಅಲ್ಲಿ ಶಿವಲಿಂಗದ ಮೇಲೆ ನಾವು ಹಾಕಬಹುದು. ಇದು ಧ್ಯಾನ ಮಂದಿರ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಹೊತ್ತು, ಅಂದರೆ ತುಂಬ ಹೊತ್ತು ಕುತ್ಕೊಳ್ಳೋದಕ್ಕೆ ಇಲ್ಲಿ ಬಿಡೋದಿಲ್ಲ. ಸ್ವಲ್ಪ ಹೊತ್ತಿಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ದೀಪಗಳನ್ನು ಹಚ್ಚುವಂಥವ್ರು ದೀಪಗಳನ್ನು ಕೂಡ ಹಚ್ಚಬಹುದು. ಹಾಗೆ ನೀರನ್ನು ತಗೊಂಡು ಬಂದು ಇಲ್ಲಿ ನೀವೇನು ನೋಡ್ತಾ ಇದ್ದೀರಿ, ನೋಡ್ತಾ ಇರ್ಬೋದು, ಈ ಶಿವಲಿಂಗದ ಮೇಲೆ ನಾವು ಹಾಕಬಹುದು. ಹಾಗೆ ಇಲ್ಲಿ ದೀಪಗಳನ್ನು ಕೂಡ ಹಚ್ಚಬಹುದು ಮತ್ತು ಸ್ವಲ್ಪ ಹೊತ್ತು ಕೂತು ಅಲ್ಲಿ ಧ್ಯಾನ ಕೂಡ ನಾವು ಮಾಡಬಹುದು. ಇನ್ನು ಮಂಟಪದ ಒಳಗಡೆ ನವಗ್ರಹ ಮಂಟಪವೂ ಕೂಡ ಇದೆ. ನಾವು ನವಗ್ರಹ ಮಂಟಪವೂ ಕೂಡ ನಾವು ಸುತ್ತಿ ಬರಬಹುದು, ಹಾಗೆ ಪೂಜೆ ಕೂಡ ಮಾಡಬಹುದು. 112 ಅಡಿ ಆದಿಯೋಗಿ ಶಿವನ ಪ್ರತಿಮೆಯ ಸಂಸ್ಥಾಪಕರು ಇವರೇ ನೋಡಿ, ಸದ್ಗುರು ಜಗ್ಗಿ ವಾಸುದೇವ ಅಂತ ಇವರೇ ಇದರ ಸಂಸ್ಥಾಪಕರು. ಎಂಟ್ರೆನ್ಸಲ್ಲಿ ಒಂದು ನಾಗಮಂಟಪ ಇದೆ ಅಂತ ನಾನು ಆವಾಗಲೇ ಹೇಳಿದೆ ಅಲ್ವಾ, ಅಲ್ಲಿನೂ ಕೂಡ ನಾವು ಪೂಜೆಯನ್ನು ಕೊಡ್ಬೋದು. ನೀವು ನೋಡ್ತಾ ಇರ್ಬೋದು, ಆರೋಗ್ಯ ಸಮೃದ್ಧಿಯನ್ನು ಹೆಚ್ಚಿಸೋದಕ್ಕೋಸ್ಕರ ಇಲ್ಲಿ ನಾವು ಪೂಜೆಯನ್ನು ಕೊಡಬಹುದು ಅಂತ ಕೂಡ ಹೇಳಿದ್ದಾರೆ. ಅಲ್ಲಿನೂ ಕೂಡ ನಾವು ಪೂಜೆಯನ್ನು ಕೊಡಬಹುದು. ಇನ್ನು ಬೆಳಿಗ್ಗೆ ಹೊತ್ತು ನಾವು ಬಂದ್ರಂತೂ ಇಲ್ಲಿ ಅದ್ಭುತವಾದಂತಹ ಒಂದು ವ್ಯೂಸ್ನ ನಾವು ನೋಡಬಹುದು ಸ್ನೇಹಿತರೆ. ಯಾಕೆ ಅಂದರೆ ಇಲ್ಲಿ ಸುತ್ತ ಬೆಟ್ಟ ಇರೋದ್ರಿಂದ, ಬೆಟ್ಟದ ತಪ್ಪಲಿನಲ್ಲಿ ಇದು ನಿರ್ಮಾಣ ಮಾಡಿರೋದ್ರಿಂದ ನಿಜವಾಗ್ಲೂ ಅದ್ಭುತವಾಗಿರ್ತದೆ. ನಾವು ಬಂದಿರೋದು ರಾತ್ರಿ ಹೊತ್ತಾಗಿರೋ, ಅಂದರೆ ನಾವು 3D ಲೇಸರ್ನ ನಾವು ನೋಡೋದಕ್ಕೆ ಅಂತ ಬಂದು, ಇನ್ನು 3D ಲೇಸರ್ನಂತೂ ಬಳಸಿ ನಾವು ಏನು ಆ ಶಿವನ ಯೋಗಿಯ ಅಂದರೆ ಆದಿಯೋಗಿಯ ಕಥೆಯನ್ನು ಮತ್ತು ಯೋಗವನ್ನು ಅಲ್ಲಿ ತಿಳಿಸಲಾಗುತ್ತೋ ಅದಂತೂ ಅದ್ಭುತವಾಗಿರ್ತದೆ. ಸುಮಾರು 15ರಿಂದ 20 ನಿಮಿಷಗಳ ಕಾಲ ಅದು ಬೆಳಕು ಮತ್ತು ಧ್ವನಿಯನ್ನು ಅದು ಪ್ರದರ್ಶನ ಮಾಡಲಾಗುತ್ತೆ. ಅದಂತೂ ನಿಜವಾಗ್ಲೂ ನಿಮಗೆ ಒಂದು ಬೇರೆ ಒಂದು ಅನುಭವವನ್ನೇ ನೀಡುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಆ 3D ಲೇಸರಲ್ಲಿ ಏನೇನೆಲ್ಲ ತೋರಿಸ್ತಾರೆ ಅಂತ ಅಂದರೆ, ಶಿವ ನರ್ತನೆ ಮಾಡುವಂತಹುದು, ಹಾಗೆ ವಿಷಕಂಠನಾಗುವಂತಹದ್ದು, ಶಿವ ಎಲ್ಲ ಪೂರ್ತಿಯಾಗಿ ಗೋಲ್ಡ್ ಕಲರು ಹಾಗೆ ಸಿಲ್ವರ್ ಕಲರ್ ಆಗುವಂತಹದ್ದು ತುಂಬಾ ಅದ್ಭುತವಾಗಿರ್ತದೆ. ಹಾಗೆ ಶಿವನ ಅಭಿಷೇಕ ಮಾಡುವಂತಹದ್ದು ಅಂಥದನ್ನೆಲ್ಲ ಈ 3D ಲೇಸರಲ್ಲೇ ತೋರಿಸ್ತಾರೆ. ಅದಂತೂ ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅದ್ಭುತವಾಗಿರ್ತದೆ. ಹಾಗೆ ಅರ್ಧನಾರೀಶ್ವರನನ್ನು ತುಂಬ ಅದ್ಭುತವಾಗಿರ್ತದೆ ನೋಡೋದಕ್ಕಂತೂ.
ಆದಿಯೋಗಿ ಶಿವನ ಪ್ರತಿಮೆಯನ್ನು ಸುಮಾರು ಇದು 100ರಿಂದ 110 ಎಕರೆಯಷ್ಟು ವಿಶಾಲವಾದ ಪ್ರದೇಶದಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಇವಾಗ ಏನು ಲೈಟನ್ನು ನೋಡ್ತಾ ಇದ್ದೀರಿ, ಹಾಗೆ ಶಿವನ ಪ್ರತಿಮೆಯ ಮುಂಭಾಗದಲ್ಲಿ ಎರಡು ಕಂಬಗಳನ್ನು ಇಟ್ಟು 3D ಲೇಸರನ್ನು ಶಿವನ ಪ್ರತಿಮೆ ಮೇಲೆ ಬೀಳೋ ಥರ ಮಾಡಿರ್ತಾರೆ. ಅದಂತೂ ಅದ್ಭುತವಾಗಿರ್ತದೆ. ನೀವು ಇಲ್ಲಿಗೆ ಬರೋದಾದರೆ ಹಾಗೆ 3D ಲೇಸರನ್ನು ನಾವು ನೋಡೋಕೆ ಬರ್ತೀವಿ ಅನ್ನೋದಾದರೆ ಒಂದು 6 o'clockಗೆ ಬಂದ್ರೇ ಸಾಕು ಸ್ನೇಹಿತರೆ. ಬೆಳಿಗ್ಗೆ ಹೊತ್ತು ನಾವು ಈ ಪ್ರಕೃತಿಯನ್ನು ನೋಡಿ ನಾವು ಆನಂದಿಸ್ಬೋದು. ಹಾಗೆ ಇದು 3D ಲೇಸರ್ನ ನಾವು 7 o'clockಗೆ ಸ್ಟಾರ್ಟ್ ಆಗುತ್ತೆ, ಅಂದರೆ 7 ಗಂಟೆ 7:15ಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ನೋಡ್ದಂಗೆ ಆಗುತ್ತೆ. ಹಾಗಾಗಿ ಬೇಗ ಬಂದರೆ ಒಳ್ಳೆಯದು. ಅದರಲ್ಲೂ ವೀಕೆಂಡಲ್ಲಂತೂ ತುಂಬ ಜನ ಸೇರಿರ್ತಾರೆ, ಕಾಲಿಡೋದಕ್ಕೂ ಜಾಗ ಇರಲ್ಲ. ಇನ್ನು ಆದಿಯೋಗಿ ಶಿವನ ಪ್ರತಿಮೆ ಮುಂದೆ ನಮಗೆ ಕುತ್ಕೊಳ್ಳೋದಕ್ಕೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಲ್ಲುಗಳನ್ನು ಹಾಸಿ ಮಧ್ಯೆ ಮಧ್ಯೆ ಹುಲ್ಲು ಕೂಡ ಬೆಳೆದಿದೆ. ಕುತ್ಕೊಳ್ಳೋದಕ್ಕೆ ಜಾಗ ಕೂಡ ಇದೆ. ನೀವು ಬೇಕು ಅಂದರೆ ಕೆಲವೊಂದು ವಸ್ತ್ರಗಳನ್ನ ತಗೊಂಡೋಗಿ ಅದ್ರ ಹಾಸ್ಕೊಂಡು ಕೂಡ ಕುತ್ಕೊಂಡು ನೋಡಬಹುದು. ತುಂಬ ಅದ್ಭುತವಾದಂತಹ ಜಾಗ, ಒಂದು ಒಳ್ಳೆ ಅನುಭವ ಅಂತ ಕೊಡುವಂತಹ ಜಾಗ ಆಗಿರ್ತದೆ. ಇನ್ನು ಈಶಾ ಫೌಂಡೇಶನಿಗೆ ಏನಾದರೂ ನಿಮಗೆ ಬರೋ ಪ್ಲ್ಯಾನ್ ಇದ್ದರೆ ಸ್ನೇಹಿತರೆ, ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ನಾವು KSRTC ಬಸ್ಸಲ್ಲೇ ನಾವು ಬರಬಹುದು. ಲೇಡೀಸಿಗೆಲ್ಲ ಫ್ರೀ ಇರುತ್ತೆ, ಗಂಡಸರಿಗೆ 72 ರೂಪಾಯಿ ಚಾರ್ಜ್ ಆಗುತ್ತೆ. ಅಲ್ಲಿಂದ ನೀವು ಈ ಈಶಾ ಫೌಂಡೇಶನಿಗೆ ಏನಾದರೂ ಚಿಕ್ಕಬಳ್ಳಾಪುರದಿಂದ ನಾವು ಬರೋದಾದರೆ ಇಲ್ಲಿ ಲೋಕಲ್ ಆಟೋಗಳು ಮಾತ್ರ ಸಿಗುವಂಥದ್ದು. ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಆಗುತ್ತೆ. ಇಲ್ಲಿ ಯಾವುದೇ ಗೌರ್ನಮೆಂಟು ವೆಹಿಕಲ್ಗಳು ಫೆಸಿಲಿಟೀಸ್ ಇರೋದಿಲ್ಲ. ಇನ್ನು ಓನ್ ವೆಹಿಕಲಲ್ಲಿ ಏನಾದರೂ ನೀವು ಬರೋದಾದರೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರುತ್ತೆ, ಆರಾಮಾಗಿ ಪಾರ್ಕಿಂಗ್ ಮಾಡಬಹುದು. ಇನ್ನು ಆದಿಯೋಗಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇದು ಮೊದಲಿಗೆ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಆದಿಯೋಗಿ ಶಿವನ ಪ್ರತಿಮೆಯನ್ನು ಮೊದಲಿಗೆ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದರಂತೆಯೇ ಅಂದರೆ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಇರುವ ಶಿವನ ಪ್ರತಿಮೆಯಂತೆಯೇ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡಲಾಗಿರುವಂತಹ ಶಿವನ ಪ್ರತಿಮೆ ಇದು. ಇನ್ನು ವೀಕೆಂಡಲ್ಲಿ ಎಲ್ಲಾದರೂ ಹೋಗಬೇಕು ಅನ್ನೋದಾದರೆ ಈ ಜಾಗ ಅಂತೂ ತುಂಬಾ ಅದ್ಭುತವಾಗಿದೆ ನೋಡೋದಕ್ಕೆ. ಬೆಳಿಗ್ಗೆ ಹೊತ್ತು ಹೋದರೆ ಇನ್ನೂ ಅದ್ಭುತವಾಗಿರ್ತದೆ. ಇನ್ನು ಸಂಜೆ ಟೈಮ್ ಹೋದರೆ 3D laser ನೋಡೋದಂತೂ ತುಂಬ ಅದ್ಭುತವಾಗಿರ್ತದೆ. ಇದು ಶಿವನ ಒಂದು ಇದು ಯೋಗ ಕೇಂದ್ರ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಇದು ಇಷ್ಟ ಆಗುವಂತಹ ಜಾಗ ಆಗಿರ್ತದೆ ಸ್ನೇಹಿತರೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ, ಹಾಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.
नजरिया लागे नहीं कहीं और।